ಅನ್ನ ಬನ್ನಿ ಪಾತ್ರನೇ ಪಿರ ಪಾತ್ರ ಶಿವಂದ್
ಇಂಚ ಪಾತೆರುಜ ಪೂರ ತುಳುನಾಡ್ದಕ್ಲೆ ಕೊರ್ಲೆ.
ತುಳುನಾಗ ಮರ್ಯಾದೆ ಉರಿ ಓಡದ ಪಾತ್ರನೇಟ್ ಅಂಚ ಬೇಗ ಫಾಸ್ಟ್.
ಇರ್ನ ಇರ್ನ ಸೇರ್ಸದ್ ಪಾತೆರ್ ವೆಂಕುಲು ಇರೇ ಪಾತೆರ.
ಮಾನ್ಯ ಅಧ್ಯಕ್ಷರೇ,
ಐಕೆ ಗೋರ್ನಿಕ್ಲೆ ಪಾತ್ರ.
ಕರಾವಳಿ ಕರಾವಳಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇವತ್ತು ಕೆಲವು ವಿಷಯಗಳನ್ನ
ಬೇಗ ಬೇಗ ಉಂಟು, ಹಾಫ್ ಅನ್ ಅವರ್ ಮುಗಿಸಿ ಅಲ್ಲ.
ಏನ್ ಸರ್,
ಫಾಸ್ಟ್ ಫಾಸ್ಟ್.
ನೀವು ಸ್ವಲ್ಪ ಆರಾಮಾಗಿ ಹಿಂದ್ಗಡೆ ಕೂತ್ಕೊಂಡ್ಬಿಡಿ ಸರ್,
ಅಲ್ಲಲ್ಲ, ನೀವು ರಿಪೀಟ್ ಆದನ್ನೇ ರಿಪೀಟ್ ಮಾಡಬೇಡಿ.
ಸ್ವಲ್ಪ ಹೊರ್ಕೊಂಡು ಕೂತ್ಕೊಳ್ಳಿ ಸರ್ ಹಿಂದೆ. ಮತ್ತೆ
ಅನ್ನ ಬನ್ನಿ ಪಾತ್ರನೇ ಪಿರ ಪಾತ್ರ ಶಿವಂದ್
ಇಂಚ ಪಾತೆರುಜ ಪೂರ ತುಳುನಾಡ್ದಕ್ಲೆ ಕೊರ್ಲೆ.
ತುಳುನಾಗ ಮರ್ಯಾದೆ ಉರಿ ಓಡದ ಪಾತ್ರನೇಟ್ ಅಂಚ ಬೇಗ ಫಾಸ್ಟ್.
ಇರ್ನ ಇರ್ನ ಸೇರ್ಸದ್ ಪಾತೆರ್ ವೆಂಕುಲು ಇರೇ ಪಾತೆರ.
ಮಾನ್ಯ ಅಧ್ಯಕ್ಷರೇ,
ಐಕೆ ಗೋರ್ನಿಕ್ಲೆ ಪಾತ್ರ.
ಕರಾವಳಿ
ಕುಲ್ಲೆ ಕೂತ್ಕೊಳ್ಳಿ.
ಸರ್, ಕರಾವಳಿದ್ ಮುಗಿಯೋ ತನಕ ನಾವು ಹೊರಗಡೆ ಹೋಗ್ಬೋದಾ?
ಏಯ್
ಬೇರೆ ಇಲ್ಲ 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 ಇಲ್ಲ,
ಅಲ್ಲ, ಯಾಕೋ ನಿಮ್ಮ ಭಾಷೆಯಲ್ಲೇ ಮಾತಾಡ್ತಿದ್ರಲ್ಲ.
ಫಾ ಬೇಗ ಸ್ಟಾರ್ಟ್ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಕರಾವಳಿಯ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ವಿಷಯವನ್ನ ಸರ್ಕಾರದ ಮತ್ತು ಅಧಿಕಾರಿಗಳ ರಾಜ್ಯದ ಗಮನವನ್ನ ಸೆಳಿಬೇಕು ಅಂತೇಳಿ ನಾವಿವತ್ತು ನಿಯಮ ಅರವತ್ತೊಂಬತ್ತರ ಅಡಿನಲ್ಲಿ ಚರ್ಚೆಯನ್ನ ಕೈಗೆತ್ತಿಕೊಂಡಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.